ಶಹಾಪುರದ ಸರ್ಕಾರಿ ಚಿಂತಾಮಣರಾವ್ ಶಾಲೆಯ ಶತಮಾನೋತ್ಸವದ ಸಂಭ್ರಮ ಇದು. ಬೆಳಗಾವಿ ನಗರದ ಶಹಾಪುರದಲ್ಲಿರುವಂಥ ಸರ್ಕಾರಿ ಶಾಲೆ, ಶಾಸಕ abhay patil ಓದಿದಂಥ ಸರ್ಕಾರಿ ಶಾಲೆ ಇದು. ಶಾಲೆಯಲ್ಲಿ 100 ವರ್ಷ 100 ನೆನಪು ಸಂಭ್ರಮದ ಕಾರ್ಯಕ್ರಮ. ಬಾಲ್ಯದ ನೆನಪುಗಳಿಗೆ ಜಾರಿದ್ದಾರೆ ಹಳೆಯ ವಿದ್ಯಾರ್ಥಿಗಳು. ಶಾಸಕ abhay patil ನೇತೃತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಶಾಲಾ ಮಕ್ಕಳಂತೆ ಬ್ಯಾಗ್ ಹಾಕಿ ಸೈಕಲ್ ತುಳಿದಿದ್ದಾರೆ ಶಾಸಕರು. ಸಹಪಾಠಿಗಳು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ. ಶಾಲಾ ಸಮವಸ್ತ್ರ ಧರಿಸಿ ಬೆನ್ನಿಗೆ ಬ್ಯಾಗ್ ಹಾಕಿಕೊಂಡು ಪ್ರೈಮರಿ ಸ್ಕೂಲ್ ಮಕ್ಕಳಂತೆಯೇ ಬಂದಿದ್ದಾರೆ ಶಾಲೆಗೆ. ಗೆಳೆಯರಿಗೆ ಪೇಪರ್ಮೆಂಟ್ ಕೊಡ್ತಾ ಶಾಲೆಯತ್ತ ಹೆಜ್ಜೆ ಹಾಕಿದ್ದಾರೆ. 1985ನೇ ಬ್ಯಾಚ್ನ ವಿದ್ಯಾರ್ಥಿಗಳ ವಿಶೇಷ ತರಗತಿ ಇದು. ಬಾಲ್ಯದ ನೆನಪುಗಳು ಮರಳಿಸಿದಂಥ ಶತಮಾನೋತ್ಸವದ ಕಾರ್ಯಕ್ರಮ ಇದು. ದೇಶ ವಿದೇಶದಲ್ಲಿ ನೆಲೆಸಿದ್ದ ವೈದ್ಯರು ಬಂದಿದ್ದಾರೆ, ಉದ್ಯಮಿಗಳು ಬಂದಿದ್ದಾರೆ, ವಿಜ್ಞಾನಿಗಳು ಬಂದಿದ್ದಾರೆ. ತಮ್ಮ ಎಲ್ಲ ಇವತ್ತಿನ ಸ್ಥಾನಮಾನವನ್ನು ಮರೆತು ಅವತ್ತಿನ ಸ್ಥಿತಿಗತಿಯಲ್ಲಿ ಹೇಗಿದ್ದರು ವಿದ್ಯಾರ್ಥಿಗಳು, ಅಂಥದ್ದೇ ಸನ್ನಿವೇಶವನ್ನು ರೀಕ್ರಿಯೇಟ್ ಮಾಡಿದ್ದಾರೆ.
ಶತಮಾನೋತ್ಸವ ಸಮಾರಂಭ ಎಲ್ಲರೂ ನಾವು ಕೂಡಿದ್ದೇವೆ, ಬಹಳ ದಿನಗಳಿಂದ ಕೂಡಿದ್ದೇವೆ. ಈ ಶತಮಾನೋತ್ಸವದ ಸಂಭ್ರಮ ನಮಗೆ ವರ್ಣಿಸಲಾರದಷ್ಟು ಖುಷಿ ಆಗ್ತಿದೆ. ಎಲ್ಲರೂ ಕೂಡಿದ್ದೇವೆ, ಬಹಳ ದಿವಸದಿಂದ ಕೂಡಿದ್ದೇವೆ. ಎಲ್ಲರೂ ಇನ್ನ ಬರೋರು ಇದ್ದಾರೆ, ಬರ್ಲಿಕತ್ತಿದ್ದಾರೆ. ಉಳಿದ ಎಲ್ಲರೂ ಎಕ್ಸ್ ಮೊದಲಿನ ಮಾಜಿ ವಿದ್ಯಾರ್ಥಿಗಳು ಬರ್ಬೇಕಂತ ನಮ್ಮ ಆಶೆ ಇದೆ. ನೋಡುವ ಇನ್ನೇನು ಕೊಡ್ತಾರೆ, ಎಷ್ಟು ಮಂದಿ ಕೊಡ್ತಾರೆ, ಎಲ್ಲರೂ ಕೂಡಿ ಯಶಸ್ವಿ ಮಾಡಿ.
1985ನೇ ಇಸ್ವಿ SSLC ಮುಗಿಸ್ತಿದ್ದೇನೆ. ಈಗ 40 ವರ್ಷ ಆತು. ಹಂಗಾಗಿ ನಾವು ಎಲ್ಲರೂ ಕೂಡಿ ಆನಂದದಿಂದ ಇದನ್ನ ಇದ್ ಮಾಡಾಕ್ತೇವೆ. ಇದಕ್ಕೆಲ್ಲ abhay patil ಅವರು ಎಲ್ಲಾನು ಅರೇಂಜ್ಮೆಂಟ್ ಮಾಡಿ ಬಹಳ ದಿನದಿಂದ ನಮ್ ಸ್ಕೂಲ್ ಎಲ್ಲ ರೆಡಿ ಮಾಡಿಸಿ ಎಲ್ಲ ನೀಟಾಗಿ ಮಾಡ್ಯಾರ. ಈಗ ನಮ್ಗೆ ಹಳೆ ನೆನಪೆಲ್ಲ ಇದಾಗ್ತಾವ. ಈಗ 40.